ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆ.ವಿ.ಗೌತಮ್ ಅವರಿಗೆ ಸಫಾಯಿ ಕರ್ಮಚಾರಿ ಆಂದೋಲನ್ ಬೆಂಗಳೂರುನಗರ ಸಂಚಾಲಕರಾದ ಜಿ.ಎನ್.ನಾಗೇಂದ್ರ ಅವರು ಭೇಟಿ ನೀಡಿ ಬೆಂಬಲ ಸೂಚಿಸಿದರು. ಬೆಂಬಲಿಸುವುದು ನಮ್ಮ ಸಂಘಟನೆ ಉದ್ದೇಶ, ಜಿ.ಎನ್.ನಾಗೇಂದ್ರ ಅವರು ಹೇಳಿದರು.
ನಡಿಸಿ ತಣಿಸಿ ಮಣಿಸಿ ಮೆರೆಯುತ್ತಿರುವ ಯಾರಿವ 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 ಯಾರಿವ.
ಜೋರು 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 ಇವನ ನಡಿಗೆ ಎಂಥ ಜೋರು, ಸ್ಟಾರು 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 ಇವನೇ ನಮ್ಮ ಕ್ರೇಜಿ ಸ್ಟಾರ್.
ಸಾವಿರ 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 ತಾರೆಯ ಊರಿನ ತೇರನ್ನು ತೇರುತ್ತ ಸಾಗಿದ ಭೂಮಿಯ ಚಂದ ಮಾಮ ಈತನು ಯಾರಿವ ಯಾರಿವ. ಹಾಡ ಹಾಡೋಗಿನಿ ರಾಮ ಮಾಮರ ಕೋಗಿಲೆ ನಾಚುವ ಗಾಯಕ ಇವ ಶ್ರುತಿ ಸುಧಾಲಯ ಜತಿ ಗತಿ ಸ್ವರಾಲಯ ಜನ ಮನ ಗೆದ್ದು ಬಂದ ಚಿತ್ತ ಚೋರ್ನಾಗಿ ನಿಂತ ಗಾಯಕ ಲೋಕದ ಪ್ರೀತಿಯ ನಾಯಕ ದಿನ ದಿನ ಸನ್ಮಾನ ಚಪ್ಪಾಳೆಯ ತಂದಾನ. ಮೈಸೂರಲ್ಲೂ ಮಂಡ್ಯದಲ್ಲೂ ಬೆಂಗಳೂರಲ್ಲೂ ಮಂಗಳೂರಲ್ಲೂ ಹುಬ್ಳಿಯಲ್ಲೂ ಬೆಳಗಾವಲ್ಲೂ ದುರ್ಗ ಜಮಖಂಡಿಯಲ್ಲೂ ಎಲ್ಲೋ ಇಲ್ಲ ಇವನನ್ನ ಇವನ್ನ ಈಗ ಜಮ.
ಸಮಾವೇಶ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೀತು, ನೀವು ಸಹ ಬಂದಿದ್ರಿ, ಏನ್ ಹೇಳ್ತೀರಾ?
ಸರ್, ಶಿಡ್ಲಘಟ್ಟದಲ್ಲಿ ಕೋಲಾರ ನಗರದ ಹೊಸ ಅಭ್ಯರ್ಥಿಯನ್ನು ಎನ್ಕೊಂಡಿದ್ದಾರೆ ಕಾಂಗ್ರೆಸ್ನವರು. ತುಂಬ ಸಂತೋಷ ಹೇಳ್ತಾ ಇದ್ದೀನಿ ನಾನು. ತುಂಬ ಸೀನಿಯರು, ಹಿರಿಯರು, ಚಿಕ್ಕ ಹುಡುಗನಿಂದ ಹಿಡಿದು ಪಾಪ ಅವರು ತುಂಬ ಕಾಂಗ್ರೆಸ್ನಲ್ಲಿ ತುಂಬ ಹೋರಾಟ ಕೂಡ ಮಾಡ್ಕೊಂಡು ಬಂದಿರೋರು ಕೆ.ಸಿ. ಗೌತಮ್ ಅಂತವರು. ದಯವಿಟ್ಟು ನಮ್ಮ ಕ್ಷೇತ್ರ ಕೋಲಾರ ಕ್ಷೇತ್ರದಲ್ಲಿ ಗೆದ್ದಬೇಕು, ಗೆಲ್ಲಿಸಲೇಬೇಕು ಅಂತ ನಮ್ಮ ಮತ ಬಾಂಧವರು ಕೂಡ ನಾನು ಹೇಳ್ತಾ ಇದ್ದೀನಿ ಸರ್. ಇದೊಂದು ಈ ಮೂಲಕವಾಗಿ.
ಸರ್, ಗೌತಮ್ ಅವರು ಯುವಕರು ಇದ್ದಾರೆ, ಯುವಕರು ಕೊಟ್ಟಿದ್ದಾರೆ, ಅಲ್ಲಿರೋ ಮತದಾರರಿಗೆ ಏನ್ ಹೇಳ್ತೀರಾ?
ಹೌದು, ಮತದಾರರಿಗೆ ಈ ಯುವಕರು ಇಂಥ ಯುವಕರು ಕೊಡಬೇಕು ಅಂತ ನಾನು ಆದೇಶದಲ್ಲಿ ಇಟ್ಕೊಂಡಿದ್ದೀನಿ. ತುಂಬ ತುಂಬ ಚೆನ್ನಾಗಿದೆ. ಗೌತಮ್ ಅವರು ಇಂಥ ಯುವಕರು ಕೊಟ್ಟು ಏನು ಈ ಪಕ್ಷ ಕೂಡ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಸರ್. ಇದು ಪಕ್ಷ ಕೂಡ ಚೆನ್ನಾಗಿರುತ್ತೆ. ಪಾರ್ಟಿಗಳು ನಾನು ಈಗಲೂ ಅಲ್ಲ, ನಾಳೆ ನನಗೆ ಪಾರ್ಟಿಗಳು ವ್ಯತ್ಯಾಸ ನಾನು ಇಟ್ಕೊಳ್ಳೋದಿಲ್ಲ. ನನಗೂ ಅವರು ವ್ಯತ್ಯಾಸ ಏನಂದರೆ ಯಾವ ಯಾವ ಕೆಲಸಗಳು ಮಾಡ್ತಾರೋ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ ತನಕ. ಇದೊಂದು ಪಾರ್ಟಿಗಳು ಅವ್ರವ್ರು ಬೆಂಬಲಿಸೋದು ಅವ್ರವ್ರ ಮೇಲೆ ಬೀಳುತ್ತೆ. ನಾನು ಹೋಗೋದು, ಮೀಟ್ ಆಗೋದು, ಒಂದು ಅಭಿನಂದನೆಗಳು ಹೇಳೋದು, ಅದೊಂದು ನನ್ನ ವ್ಯಕ್ತಿಗತ ಸರ್ ಅದು.
ಇವತ್ತು ಗೌತಮ್ನವ್ರನ್ನ ಭೇಟಿ ಆದ್ರಿ, ಅವ್ರ ಜೊತೆ ಮಾತುಕತೆ ಮಾಡಿದ್ರಿ. ಇವತ್ತು ಯಾಕೆ ಕೋಲಾರ ಭಾಗದಲ್ಲಿ ಕಾಂಗ್ರೆಸ್ ಬೆಂಬಲಿಸ್ತಾ ಇದ್ದೀರಾ?
ಸರ್, ಕೋಲಾರ ಭಾಗದಲ್ಲಿ ಹೇಮಂತ್ ಅವ್ರಿಗೆ ಚಿಕ್ಕ ಹುಡುಗನಾದ್ರೂ ಕೂಡ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಅವ್ರಿಗೂ ನಾನು ಅಭಿನಂದನೆಗಳು ಹೇಳ್ಬೇಕು ಸರ್. ನಾನು ಕೋಲಾರ ಜಿಲ್ಲೆಗೆ ಹೇಳಬೇಕು. ಪಾಪ ಅವ್ರಿಗೆ ಈಗಿಂದ ಕೂಡ ಕಾಂಗ್ರೆಸ್ಸಲ್ಲಿ ಕೊಟ್ಟಿದ್ರು. ಅವರ ಅಪ್ಪ ಕೂಡ ಒಳ್ಳೆ ಸೀನಿಯರ್ ಅವರು. ಈ ಥರ ಮಾಡ್ಕೊಂಡು ಹೋದ್ರೆ ಇಂಥವ್ರು ಕೊಟ್ಟರೆ ಮುಂದಕ್ಕೆ ಕೂಡ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಸರ್.
ಮತದಾರರಿಗೆ, ಅಲ್ಲಿರೋ ಮತದಾರರಿಗೆ ಏನ್ ಹೇಳ್ತೀರಾ?
ಅವರು ಮತದಾರರಿಗೆ ನಾನು ಹೇಳ್ತಾ ಇದ್ದೀನಿ, ಒಳ್ಳೆ ವ್ಯಕ್ತಿಗೆ ಓಟ್ ಹಾಕ್ಬಿಟ್ಟು ಗೆಲ್ಲಿಸ್ಬೇಕು ಅಂತ ನಾನು.